Gilli ವಿರುದ್ಧ ತಿರುಗಿ ಬಿದ್ದ Rakshitha Shetty, ಈಗ ಬದಲಾಯಿತು ಬಿಗ್ ಬಾಸ್ ಆಟ. ನಿಮ್ಮನ್ನು ಹೇಗೆ ನಂಬೋದು? Gilli ವಿರುದ್ಧವೇ ರೊಚ್ಚಿಗೆದ್ದ ವಂಶದ ಕುಡಿ ರಕ್ಷಿತಾ. ಇಷ್ಟು ದಿನಗಳ ಕಾಲ Gilli ನಟ ಮತ್ತು Rakshitha Shetty ಅವರು ಆಪ್ತರಾಗಿದ್ದರು. ರಕ್ಷಿತಾ ಅವರನ್ನು ನಮ್ಮ ವಂಶದ ಕುಡಿ ಎಂದು Gilli ನಟ ಹೇಳಿದ್ದರು. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಇಂಥ ಸಂಬಂಧಗಳೆಲ್ಲ ವರ್ಕೌಟ್ ಆಗಲ್ಲ. ದಿನ ಕಳೆದಂತೆಲ್ಲ ಸ್ಪರ್ಧಿಗಳ ಸ್ನೇಹ ಸಂಬಂಧ ಬದಲಾಗುತ್ತದೆ. ಈಗ Gilli ವಿರುದ್ಧವೇ Rakshitha Shetty ತಿರುಗಿ ಬಿದ್ದಿದ್ದಾರೆ. ವಿವಿಧ ಕಾರಣಗಳನ್ನು ನೀಡಿ Gilli ಅವರನ್ನು ನಾಮಿನೇಟ್ ಮಾಡಲಾಗುತ್ತಿದೆ. Gilli ಅವರ ನಡೆನುಡಿಯನ್ನು ಕೆಲವು ಸ್ಪರ್ಧಿಗಳು ವಿರೋಧಿಸುತ್ತಿದ್ದಾರೆ. Gilli ಸ್ಟ್ರಾಂಗ್ ಸ್ಪರ್ಧಿ ಎಂಬುದು ಎಲ್ಲರಿಗೂ ಗೊತ್ತು. ಪ್ರೇಕ್ಷಕರಲ್ಲಿಯೂ ಈ ಅಭಿಪ್ರಾಯ ಇದೆ. ಗಿಲ್ಲಿಯೇ ಕಪ್ ಗೆಲ್ಲುವುದು ಎಂದು ವೀಕ್ಷಕರು ಕಮೆಂಟ್ ಮಾಡುತ್ತಿದ್ದಾರೆ. ನವೆಂಬರ್ 24ರ ಎಪಿಸೋಡ್ ಪ್ರೋಮೋವನ್ನು Colors Kannada ವಾಹಿನಿ ಹಂಚಿಕೊಂಡಿದೆ. Gilli ನಟ ಅವರನ್ನು ಯಾರೆಲ್ಲ ನಾಮಿನೇಟ್ ಮಾಡಿದ್ದಾರೆ ಎಂಬುದನ್ನು ತಿಳಿಯಲು ಪೂರ್ತಿ ಸಂಚಿಕೆ ನೋಡಬೇಕು. ಬಿಗ್ ಬಾಸ್ ಮನೆಯಲ್ಲಿ ವಾರದ ನಾಮಿನೇಷನ್ ಪ್ರಕ್ರಿಯೆ ಜೋರಾಗಿದೆ. ಪ್ರಬಲವಾದ ಕಾರಣಗಳನ್ನು ನೀಡುತ್ತಾ ಸ್ಪರ್ಧಿಗಳು ನಾಮಿನೇಟ್ ಮಾಡಿದ್ದಾರೆ. ನಾಮಿನೇಟ್ ಮಾಡುವ ಸದಸ್ಯರ ಬಟ್ಟೆಯನ್ನು ಒಗೆಯುತ್ತಾ, ಕೊಳೆಯನ್ನು ತೆಗೆಯುತ್ತಾ ನಾಮಿನೇಷನ್ಗೆ ಕಾರಣಗಳನ್ನು ನೀಡಿದ್ದಾರೆ. ಇದರಲ್ಲಿ Janvi Dhruvant ಅವರ ಹೆಸರನ್ನು ಹೇಳಿದ್ದಾರೆ. ರಕ್ಷಿತಾ ಅವರು Gilli ಅವರ ಹೆಸರನ್ನು ಹೇಳಿದ್ದಾರೆ. ಇನ್ನು Dhruvant ಅಶ್ವಿನಿ ಅವರ ಹೆಸರು ಹೇಳಿದ್ದು ದೊಡ್ಡ ರಾದ್ಧಾಂತಕ್ಕೆ ಕಾರಣವಾಗಿದೆ. ಒಂದು ಫೇಕ್ ಮುಖವಾಡ ಹಾಕಿಕೊಂಡಿರುವ ವ್ಯಕ್ತಿ ಅಶ್ವಿನಿ ಮೇಡಂ, ಈ ಮನೆಯನ್ನು Janvi, ಅಶ್ವಿನಿ ಅವರು ತುಂಬಾ ಮಿಸ್ಲೀಡ್ ಮಾಡಿದ್ದಾರೆ. ನೀವು ಡಮ್ಮಿ ಫೇಕ್ ಎಂದು Dhruvant ಹೇಳಿದ್ದಾರೆ. ಇದಕ್ಕೆ ಅಶ್ವಿನಿ, ನೀನು ಫೇಕ್, ನಮ್ಮಿಬ್ಬರನ್ನು ನೀವು ತೆಕ್ಕೆಗೆ ತಕ್ಕೊಳ್ಳೋಕೆ ನೋಡಿದ್ರಿ, ನಾವು ಮಲ್ಲಮ್ಮ ಅಲ್ಲ, ಫೇಕ್ ಮಾತನಾಡುವ ನಿಮಗೆ ಅಷ್ಟು ಇದೆ ಅಂದ್ರೆ ತಾಕತ್ತಿಂದ ಮಾತನಾಡುವ ನನಗೆ ಎಷ್ಟು ಇರಬೇಕು ಎಂದು ಅಶ್ವಿನಿ ಗರಂ ಆಗಿದ್ದಾರೆ. ಇನ್ನು Janvi ಅವರು Dhruvant ಜೊತೆಗಿಲ್ಲಿ ಅವರ ಹೆಸರನ್ನು ಸಹ ಹೇಳಿದ್ದಾರೆ. ಇವನಿಗೆ ಯಾಂಕರ್ ಆಗಬೇಕಂತೆ, ಇವನಿಗೆ ಸವಿರುಚಿ ಯಾಂಕರಿಂಗ್ ಬೇಡ ಅಂತೆ, ಅದು ತುಂಬಾ ಸಣ್ಣ ಪ್ರೋಗ್ರಾಂ ಅಂತೆ, ಇವನಿಗೆ ಸೀದಾ ಅನುಬಂಧ ಯಾಂಕರಿಂಗ್ ಕೊಡಬೇಕಂತೆವು ಎಂದಿದ್ದಾರೆ. ಇನ್ನು ಇಷ್ಟು ದಿನ Gilli ಜೊತೆಯೇ ಇದ್ದ ರಕ್ಷಿತಾ ನಾಮಿನೇಟ್ ವಿಚಾರದಲ್ಲಿ Gilli ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಕೆಲಸ ಮಾಡಿಯೇ ಬಂದಿದ್ದೀವಿ. ಯೂಟ್ಯೂಬ್ ಬಗ್ಗೆ ಅಶ್ವಿನಿ ಮ್ಯಾಮ್ ಹೇಳುವಾಗ ನೀವೇ ಹೇಳಿದ್ರಿ ಯಾರ ಕೆಲಸವೂ ದೊಡ್ಡ ಚಿಕ್ಕದು ಅಲ್ಲ ಅಂತ. ನೀವು ಪ್ರೊಫೆಷನ್ ಬಗ್ಗೆ ಹಾಗೆ ಹೇಳಿದ್ರಿ ಅಂದ ಮೇಲೆ ನಿಮ್ಮನ್ನು ಹೇಗೆ ನಂಬೋದು ಎಂದು ರಕ್ಷಿತಾ ಹೇಳಿದ್ದಾರೆ.